ನಾನು ರಾಯಚೂರಿನ ಶಿಕ್ಷಕರ ಜೊತೆ ಇದ್ದೇನೆ. ಶಿಕ್ಷಕರು ದೇಶವನ್ನ ನಿರ್ಮಾಣ ಮಾಡ್ತಾರೆ. ಹಾಗಾಗಿ ಟೀಚರ್ಸ್ ಆರ್ ನೇಷನ್ ಬಿಲ್ಡರ್ಸ್ ಅಂತ ಮೂರು ಸರಿ ಹೇಳ್ತೀರಾ. ನಿಮ್ಮ ಮಕ್ಕಳ ಬಗ್ಗೆ ಚಿಂತೆ ಬೇಡ. ನಾವು ಶಿಕ್ಷಕರು ನಮ್ಮ ಜವಾಬ್ದಾರಿಯನ್ನು ಸುಸೂತ್ರವಾಗಿ ನಿರ್ವಹಿಸುತ್ತೇವೆ. Parents, don't worry, we are here, we will take care of Raichur district. ನಾವು ನಗ್ತಾ ಇರ್ತೀವಿ, ನಗ್ನಗ್ತಾ ಪಾಠ ಹೇಳ್ಕೊಡ್ತೀವಿ, ನಗ್ನಗ್ತಾ ತಿದ್ದುತ್ತೀವಿ. ತಿದ್ದಿದಾಗ ತೀಡಿದಾಗ ಮಕ್ಕಳು ಅತ್ತಾಗ ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ, ಆಕ್ಷನ್ ಮಾಡ್ರಿ. ಆ? ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ, ನಾವಿದ್ದೇವೆ. ಶಿಕ್ಷಣ ಇಲಾಖೆ ಶಿಕ್ಷಕರ ಮೂಲಕ ನಿಮ್ಮ ಮಕ್ಕಳ ಬಾಳಿಗೆ ಹರಿಕಾರರು, ಅಂಬಾಸಿಡರ್ಸ್ ನಾವಾಗಿದ್ದೇವೆ. ನಾವು ನಿಮ್ಮ ಮಕ್ಕಳನ್ನ ನಮ್ಮ ಮಕ್ಕಳಂತೆಯೇ ಕಾಣುತ್ತೇವೆ, ಪೋಷಿಸುತ್ತೇವೆ, ಹೇಳಿಕೊಡುತ್ತೇವೆ, ತಿದ್ದುತ್ತೇವೆ, ತೀಡುತ್ತೇವೆ, ಶಿಲ್ಪಿಯಂತೆ ಕೆತ್ತುತ್ತೇವೆ. ಕೆತ್ತಿಸಿಕೊಳ್ಳಲು ಬಿಡಿ. ನೀವು ನೀವು ಉತ್ತಮ ಪ್ರಜೆಗಳಾಗೋದಕ್ಕೆ ಮಕ್ಕಳಿಗೆ ಸಹಕಾರ ನೀಡಿ. ಮಕ್ಕಳ ಒಲವನ್ನ ಗುರುತಿಸಿ, ಗಮನಿಸಿ, ಪ್ರೇರೇಪಿಸಿ, ಪ್ರೋತ್ಸಾಹಿಸಿ, ಬೆನ್ನು ತಟ್ಟಿ ಪ್ರೋತ್ಸಾಹ ನಿರಂತರವಾಗಿ ಮಾಡುತ್ತೀರಿ. ಸಂತೋಷದಿಂದ ಶಾಲೆಗೆ ಕಳಿಸಿ. ಮಕ್ಕಳು ಏನು ಬರಿತಾ ಇದ್ದಾರಾ ಇಲ್ವಾ ವಿಚಾರಿಸಿ. ನಮ್ಮ ನಮ್ಮ ಹಣೆ ಬರಹವನ್ನ ನಾವೇ ಬರೆದುಕೊಳ್ಳಲು ಸಾಧ್ಯ. ಪೋಷಕರು ನೀವಾಗಲಿ, ಶಿಕ್ಷಕರು ನಾವಾಗಲಿ, ಒಂದು ಹಂತದವರೆಗೆ ಮಾತ್ರ ಒಬ್ಬ ವ್ಯಕ್ತಿಯನ್ನು ತಿಡಬಹುದು. ಆ ವ್ಯಕ್ತಿ ಮನಸ್ಸು ಮಾಡಬೇಕು. ಆ ಮನಸ್ಸು ಮಾಡುವಂತೆ ಮೈಂಡ್ಸೆಟ್ ಮಾಡುವಲ್ಲಿ ನಾವು ಇಂದಿನಿಂದ ನಮ್ಮ ಮಕ್ಕಳ ಜವಾಬ್ದಾರಿಯನ್ನ ಸುಸೂತ್ರವಾಗಿ, ಜವಾಬ್ದಾರಿಯುತವಾಗಿ ನಿರ್ವಹಿಸುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇವೆ. ಅಭಯ ಹಸ್ತ ನೀಡುತ್ತಿದ್ದೇವೆ. ನಗು ನಗುತ್ತಾ ರಿಪೀಟ್. ಆಗಲಿ.
Love you, Raichur.
S, ದೃಷ್ಟಿ ಬದಲಾದರೆ ದೃಶ್ಯ ಬದಲಾದೀತು. ಮನಸ್ಥಿತಿ ನಿಮ್ಮ ಪರಿಸ್ಥಿತಿಯ ನಿರ್ಮಾಣಕ್ಕೆ ಕಾರಣ. ಉತ್ತಮ ಮಾರ್ಗದರ್ಶನದಿಂದ ಉತ್ತಮ ಪ್ರಜೆಗಳು ನಿರ್ಮಾಣ ಮಾಡಲು ಸಾಧ್ಯ. ದೃಢತೆಯ ಸಂವಹನದ ಮೂಲಕ ಇರುವುದನ್ನ ಇರುವ ಹಾಗೆ ಮಾತನಾಡಲು ಸಾಧ್ಯ. ಸ್ಪಷ್ಟತೆ ಜೀವನದಲ್ಲಿ ತುಂಬಾ ಮುಖ್ಯ. ಅಸ್ಪಷ್ಟತೆಯಿಂದ ಸ್ಪಷ್ಟತೆಯೆಡೆಗೆ ನಾವೆಲ್ಲರೂ ಸಾಗೋಣ. ಕೀಳರಿಮೆಯಿಂದ ಆತ್ಮವಿಶ್ವಾಸದೆಡೆಗೆ ಸಾಗೋಣ. ಸೋಲುಗಳಿಂದ ಗೆಲುವಿನೆಡೆಗೆ ಸಾಗೋಣ. ಅಜ್ಞಾನದಿಂದ ಸುಜ್ಞಾನದೆಡೆಗೆ ಸಾಗೋಣ. ಬಡತನದಿಂದ ಸಿರಿತನದೆಡೆಗೆ ಸಾಗೋಣ. ಅಳುವಿನಿಂದ ನಗುವಿನೆಡೆಗೆ ಸಾಗೋಣ. ಹಾಗಾಗಿ ನಾವು ಯಾವಾಗಲೂ ನಗ್ತಾ ಇರೋಣ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಜೀವನದಲ್ಲಿ ನಿಮ್ಮೆಲ್ಲರೂ ಕೂಡ ಇದೇ ರೀತಿ ಸಂತೋಷದಿಂದ ಇರಬೇಕು ಅಂತ ನಮ್ಮ ಹಾರೈಕೆ. ಸೊ Jayaprakash Nagathihalli ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಟ್ರಾನ್ಸ್ಫಾರ್ಮೇಷನ್ ಅನ್ಲಿಮಿಟೆಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮ ಡಯಟ್ ಪ್ರಿನ್ಸಿಪಲ್ ಇವತ್ತು ಡಬಲ್ ಚಾರ್ಜ್ ಆಗ್ಯಾರ, ಅವ್ರಿಗೂ ಒಂದು ಚಪ್ಪಾಳೆ ಹೊಡಿ.
ಈಗ ಒಂದು ಫಾರ್ಮೆಟ್ಟು ಡಿಸೈನ್ ಮಾಡಿ ರೆಡಿ ಮಾಡಿ.